ನಮಸ್ತೆ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದಿರಿಪ್ಪ? ಆರಾಮದಿರಿ? ತಿನ್ನಬೇಕು ಶಾಣೆ ಶಾಣೆ ತಿನ್ನಬೇಕು. ಬುಂದೆ ಲಾಡು ರೀ, ಏ ರೀ, ಅವನಿಗೆ ಬುಂದೆ ಲಾಡ ಹೊಡಸೋದು ಬರಾಕ್ ತೊಗೊಂಬರಲ್ಲ ಒಂದು ಪಾವು ಕಿಲೋ ತೋರಿ. ತೋಸ್ತಾರೆ ಹೇಕ ಶೇಂಗಾ ಲಾಡು ನೋಡ್ರಿ.
दुपारी आणतो मी. चा खा.
ಪಪ್ಪ ಮಧ್ಯಾಹ್ನ ತರ್ತಾರ, ಆಸ್ತನ ಇರ್ತೀನು.
खा तुम्ही, आणतो दुपारी आणतो, खा.
हे खा, 10 मिनिटांनी पोहे करून देते.
ಏನ್ ತಿನ್ನುತ್ತಿದೆ?
ಉಪ್ಪಿನಕಾಯಿ.
ಮುಂಜಾನೆ ಏನ್ ಅನ್ಸ್ತಿತ್ತಲ್ಲ, ಉಲ್ಟಿ ಉಲ್ಟಿ ಮಾಡ್ಕೊಂಡೆ.
ಅದು ಯಾವಾಗಿಂದು ಮಾವಿನಕಾಯಿ ಉಪ್ಪಿನಕಾಯಿ ಇದ್ರಿ, ತಳಗಿಂದ ರಸ ಅದದು. ಅದು ನೆಕ್ಕಾಕತ್ತಾಳ ಸಿಂದಕ್ಕ. ಉಂಡಿ ಹ್ಞೂ ತಗೋ. ಏ ಇಡಪ್ಪಾಜಿ, ಸಿಂದಾಕ ತಿನ್ನಕತ್ತಾಳ ಇಲ್ಲ, ತಾಕತ್ ಬರ್ತೇವಪ್ಪ ಶೇಂಗಾ ಉಂಡಿ ತಿಂದ್ರುಡಿ ಭಾಳ ತಾಕತ್ ಬರ್ತಾ. ಇದಕ್ಕೆ ಹೋಗಿಲ್ಲ, ಅದೇನ ಅಂತಾರಲಿ ಆ ಕಾಲಾಗ ಅದು ಚಕ್ರಗತಿ ಹಾಕೊಂಡು ಅಡ್ಡಾಡ್ತಾರಲ್ರಿ, ಅದಕ್ಕೆ ಏನಂತಾರ? तू काहीतरी म्हणतो की रे पिलू? स्केटिंग. स्केटिंग करायला ते ताकद येते शेंगाचे लाडू खाल्ल्यावर.
पण घसरते.
काय घसरत नाही.
रोडमध्ये पप्पा चालू देत नाही.
चालू देत नाही, मी तुला घेऊन जाते हां स्केटिंग करायला.
रात्री ते टायरचे नको मम्मी.
हां.
ते मोठमोठे टायरचे असते की.
टायरचं नको.
ते घसरते, ते गाडीसारखं टायर असते बघ, ते घसरते.
<laughs> ಪುಸ್ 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 ಮಾತಾಡೋ ಕರೀಗ್ರಿ.
मला ते मोस्टरचे.
ಹವಾ ಹವಾ ಹಾಕ್ಬೇಕ್ರಿ, ಅಂದ್ರ ಉಬ್ಬತೈತಿ, ಕೆಲಸ ಆಗತ್ತೆ ನಮಗೆ.
ते गाडीला आहे बघ ते.
ಏ ಅದ್ರದ್ದು.
ते मोठं टायर.
ರಿಮೋಟ್ ಗಾಡಿದು ಚಾರ್ಜರ್ ತೊಗೊಂಬರ್ರಿ. ಅದಕ್ಕೇನು ಅದು ಏನು ಭಾಳ ತುಟ್ಟಿ ಐತ್ರಿ?
मम्मी.
ಹಾಂ ರೀ.
होय.
ತುಟ್ಟಿ ಭಾಳ ಆಯ್ತದ ಚಾರ್ಜರ್ ವೈರ್.
मम्मी.
ಮತ್ತು ನಮ್ ತೊಗೊಂಬರ್ರಲ್ಲ ಓ.
ಮತ್ತೆ गाडीचा टायर किती मोठा बघ, तेवढा मोठं टायर.
ಸರಿ ಸರಿ ಸರಿ. ಇವು ಒಯ್ತೀರೇನು ಮತ್ತೆ ಇವತ್ತು?
काय?
ಇಟ್ಕೊಂಡು ಏನು ಮಾಡ್ತೀರಿ? ಯೂಸ್ ಅಗರ್ಗರ ಕೊಟ್ರೆ ಆತದಲ್ಲ. ಅದು ಎರಡು ಸರಿ ಐತ್ರಿ, ಒಬ್ರು ಮನೆ ಬಂದಿದ್ರಲ್ಲ, ಕೇಳಾಕತ್ತಾರ, ಅದು ಎಷ್ಟು ಮೀಟ್ರ್ ಐತಿ, ಅದನ್ನು ಅಳತಿ ಮಾಡಿಸ್ರಿ, ಎಷ್ಟು ಹೇಳ್ತೀರಿ ನೋಡಮ್, ಕೊಟ್ಟು ಒಯ್ತೀವಿ ಅಂತೇಳಿ. ಈಗ ಬ್ಯಾಸಿಗೆ ಮುಗೀತಂದ್ರೆ ಮತ್ತೆ ಯಾರೂ ಒಯ್ಯಲ್ಲ. ಮತ್ತೆ ಹೊಸ ಮನೆಗೆ ಹೋದ್ರೆ ಇವನ್ನ ಅಲ್ಲಿ ಯೂಸ್ ಆಗಂಗಿಲ್ಲ, ಸುಮ್ಮನೆ ಜಾಗ ಹಿಡ್ಕೊಂಡು ಕುಂಡಿರ್ತದಿಲ್ಲ ರೀ. ಅವು ಯೂಸ್ ಆಗ್ಲಾರ್ದು ಪಾಪ ಯಾರಿಗಾರ ಯೂಸರ್ ಆಗ್ತೈತೆ, ನಾಲ್ಕು ದುಡ್ಡು ಕಮ್ಮಿ ಕೊಡಲ್ಲಕ್ಕಾದ್ರೆ. ಹಾಂ, ಬೆಳಗ್ಗೆ ಆ ಪಪ್ಪರ್ದು ಮಗುಂದು ಜಳಕ ಆಗೈತ್ರಿ. ಶಿಂದಕ್ಕೂ ಕೂಡ ಬ್ರಷ್ ಮಾಡಿ ಫ್ರೆಶ್ ಆಗ್ಯಾಳ. ಉಪ್ಪಿನಕಾಯಿ ರಸದ ಜೊತೆಗೆ ಶೇಂಗಾ ಉಂಡೆ ತಿನ್ನತ್ತಾಳ. ಮೂರು ಮಂದಿ ಒಂದೊಂದು ಶೇಂಗಾ ಉಂಡೆ ತಿಂದಿದ್ದಾರೆ. ಈಗ ಇವ್ರಿಗೆ ಚಾ ಬೇಕಂತ, ನಾಷ್ಟ ಒಲ್ಲೆ ಅಂತ. ಅವ್ರು ಸ್ವಲ್ಪ ಉಪವಾಸ ಮಾಡಕತ್ತಾರ್ರಿ, ನಾಷ್ಟ ಮಾಡಲ್ಲ ಮುಂಜಾನೆ. ರಾತ್ರಿ ಒಂದು ಊಟ, ಮಧ್ಯಾಹ್ನ ಒಂದು ಊಟ, ಎರಡೇ ಊಟ ಮಾಡ್ತಾರೆ. ಮುಂಜಾನೆ ನಾಷ್ಟ ಮಾಡಲ್ಲ, ಹೌದಿಲ್ರಿ? ಯಾರೇ ಹೇಳ್ಯಾರ ನಿಮ್ಗೆ?
ಶೇಂಗಾ ಉಂಡಿ ತಿಂದಾರ್ರಿ, ಬ್ಯಾಡ್ರಿ ಚಾ ಇಂದಲೇ ಅಂತ ನಾನು ಹಾಕತ್ತೀನಿ. ಒಲ್ಯ ನಂಗೆ ಬೇಕಂದ್ರೆ ಬೇಕು ಚಾ ಅಂತಾರ. ಹಂಗಾಗಿ ಒಂದು 10 ನಿಮಿಷದ ಗ್ಯಾಪ್ ಇರ್ಬೇಕ್ರಿ ಶೇಂಗಾ ಉಂಡಿ ತಿನ್ನೋಣ, ಇಂದಲೇ ಚಾ ಕುಡಿಬಾರ್ದು. ಭಾಳ ಭಾಳ ನೀರು ಕುಡಿಬೇಡಪ್ಪ ಶೇಂಗಾ ಉಂಡಿ ತಿನ್ನೋಣ. ಹಾಯ್ ಮಾಡಪ್ಪಾಜಿ ಎಲ್ಲರಿಗೆ. ಬರ್ರಿ, ಇವತ್ತಿನ ನಮ್ಮ ದಿನಚರಿ ಹೆಂಗೆ ಹೋಗುತ್ತಂತೇಳಿ ನೋಡೋಣ. ನಿನ್ನೆ ರಾತ್ರಿ ಎಷ್ಟಕ್ಕೊಂದ ನೀರು ಬಿದ್ದಿದ್ದು ನೋಡ್ರಿ. ಬೆಳಿಗ್ಗೆ ಯಜಮಾನ್ರು ಹುಡುಗ್ಯಾರ ನೋಡ್ರಿ, ಈಗ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ತೆಗಿದ್ದಲ್ಲಿನ ಹಸಿ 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 ಐತಿ. ಸ್ವಲ್ಪ ಹೊತ್ತಿಗೆ ಎಲ್ಲ ಒಣಗ್ತದ ನೋಡ್ರಿಪ್ಪ. ನನಗಂತೂ ಹೊಟ್ಟೆನೇ ಒಂಥರ ಆದಂಗೆ ಆಗ್ಬಿಟ್ಟೈತ್ರಿ. ಪಕ್ಕಡೆ ಹಿಡ್ಕೊಂಡಂಗೆ ಅಂದಂಗೆ ಅನ್ಸಕತ್ತೈತಿ. ಎಸಿಡಿಟಿ ಆಗೈತೋ ಅವು ಜಾರ್ದ ನೀರು ರೀ, ಅದಕ್ಕಾಗೈತೋ ಏನೋ ನನಗಂತ್ರ ಅದ್ರ ಮ್ಯಾಗೆ ಡೌಟ್. ಜಾರ್ದ ನೀರಿಲ್ಲೇ ಒಂಥರ ಹೊಸಿ ಹೊಟ್ಟೆ ಎಸಿಡಿಟಿ ಆದಂಗೆ ಆಗ್ಬಿಟ್ಟೈತಿ. ಸೊ ಬರ್ರಿ, ಈ ದಿನ ಹೆಂಗೆ ಹೋಗುತ್ತೆ ನೋಡೋಣ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಅವಲಕ್ಕಿ ಮಾಡೀವ್ರಿ. ಅವಲಕ್ಕಿ ಮಾಡಿಟ್ಟಿದ್ದು ಅವಲಕ್ಕಿ ತಿನ್ನಪ್ಪ ಅಂತಂದ್ರೆ ಒಲ್ಲೆ ಅಂತ ಹೋದ್ರು ನೋಡ್ರಿ. ಏನು ಮಾಡ್ತೀರಿ ಯಜಮಾನ್ರು ಹಂಗಾದಾರ. ಹಂಗಾಗಿ ಬಿಟ್ಟರ್ ಬಿಡ್ಲಿ, ನಾವಾದ್ರೂ ಮಾಡೀವ್ರಿ, ನಮ್ಗೆ ಅಷ್ಟು ತಡೆಯಂಗಿಲ್ಲ ನೋಡ್ರಿ. ಹಂಗಾಗಿ ಅವಲಕ್ಕಿ ತಿನ್ನಕತ್ತೀವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಮಂತ. ಅವ್ರು ಪೂರ್ತಿಯಾಗಿ ಒಂದು ಕಪ್ ಚಹಾ ಮಾಡಿದ್ದೀನಿ ರೀ, ಮತ್ತು ನಾನು ಆಮೇಲೆ ಮಾಡ್ಕೋತೀನಿ ರೀ ಹೊಳ್ಳಿ.
ನನಗೆ
ಇವನಿಗೆ ಪೋವೆ ಅಂದ್ರೆ ಭಾಳ ಇಷ್ಟ. ಕಳ್ಳ ನೋಡ್ರಿ, ಮುಖ ಹೆಂಗೆ ಊದ್ಕೊಂಡೈತಿ, ಹನುಮಂತ ದೇವ್ರು ಊದ್ಕೊಂಡಂಗೆ. ಒಳ್ಳೆಪ್ಪ ಒಂದಿಟ್ಟ ಮಾರಿ ಐತಿ ಮ್ಯಾಕ. ತಿನ್ನು ತಿನ್ನು.
ತಾನೇ ಕ್ಲಿಕ್ ಆಗ್ತದ್ರಿ.
ಸೆಟ್ ಮಾಡಿ ಹಂಗತೆ ಮಾಡಿದ್ನಂದ್ರ ಸೆನ್ಸರ್ ಅದ ನೋಡ್ರಿ, ತಾನೇ ಆಟೋಮೆಟಿಕಲಿ ಚಾಲೂ ಆಗ್ತದ.
ನಿಮ್ ಲಾಗಳ ತಗೋರಿ ಅಕ್ಕ ನಮ್ಮ ಮುಂದೆ.
ಮತ್ತು ಈಗ ಲಾಗ್ ಚಾಲೂ ಹೋದ್ರಿ. ಹಾಯ್ ಮಾಡ್ರಿ ನಮ್ಮೆಲ್ಲ ಸ್ನೇಹಿತರಿಗೂ.
ಅವ್ರಿಗೆ ಒಂದ್ಸಲ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನ್ರಿ? ನಾವು ಆರಾಮಿದ್ದೀವಿ ನೋಡ್ರಿ. ಈಗ ಸವಿತಾಕನ್ ಮೇಲೆ ಬಂದೀನ್ರಿ ಮಾತಾಡಕ. ಮಕ್ಕಳು ಅಂದ್ರೆ ಮಕ್ಕಳು ಖುಷಿ ಆಗ್ಬಿಟ್ಟ ನಂಗೆ. ಮಕ್ಕಳು ದಿನ ಆಯ್ತು ಬರಬೇಕಂತ ಅನ್ಕೊಂಡಿದ್ರಿ, ಆಗಿದಿಲ್ಲ. ಅದು ಯಜಮಾನ್ ಇವತ್ತು ಕರ್ಕೊಂಡ್ ಬಂದಾರಿ. ಇವತ್ತು ಬಂದು ಭೇಟಿ ಆಗೀನ್ರಿ ಅಕ್ಕಗ. ಹಂಗೆ ಅವಾಗ ಬರ್ತಿರ್ತೀರಿ ನೀವು ನಮ್ಮ ಮನೆಗೆ ಬರ್ರಿ ಅಕ್ಕ. ನೀವು ಮೊನ್ನೆ ಒಂದು ವಿಡಿಯೋದಾಗ ನಿಮ್ಗೆ ಅನ್ಬೇಕಂದಿದ್ ನಾ ನಮ್ಮ ಮನೆಗೆ ಬರ್ರಿ ಅಂತ. ನೀವು ಯಜಮಾನ್ರ ಹಂಗೆ ಎಲ್ಲಿ ಕರ್ಕೊಂಡು ಹೋಗಲ್ಲ ಅಂದಿದ್ರಲ್ರಿ. ಅದೇನು ಮಾಡ್ತೀರ ಗೊತ್ತಿಲ್ರಿ. ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸಲ.
ಬರಮಂತ್ರಿ, ಬರೋದ್ಕಿನ ಹೆಚ್ಚಿಗೆ ನೀವು ಭೇಟಿ ಆದ್ರಲ್ಲ, ನೀವು ಬಂದ ನೋಡ್ರಿ.
ನಿಮ್ಮಷ್ಟೇ ನಿಧಿ ಇಲ್ರಿ ನಮ್ಗೆ
ಹಂಗತೆ ಸ್ವಲ್ಪ ಟ್ರೈಪಡ ಇದಾಗ್ತದ. ವಿಡಿಯೋ ಮಾಡತ್ನ್ಯಾಗ ವಿಡಿಯೋ ಮಾಡೋದು ಎಷ್ಟು ಹಿಂದ್ ಮೈನತ್ ಇರ್ತದ್ರಿ. ಕೆಲವು ಮಂದಿ ಕಾಣಲ್ಲ ಮೈನತ.
ಭಾಳ. ನಂಗಂತೂ ಪೈಲ ಏನು ವಿಡಿಯೋ ಮಾಡತ್ತಾರ ಭಾಳ ಈಜಿ ಅಂತ ಅನ್ಕೊಂಡು ನಾನು ವಿಡಿಯೋ ಮಾಡ್ಲಕತ್ತ ಗೊತ್ತಾಗಿದೆ ನಂಗೆ. ವಿಡಿಯೋ ಮಾಡ್ಬೇಕು, ಅದು ಎಷ್ಟೆಲ್ಲ ಎಡಿಟಿಂಗ್ ಮಾಡ್ಬೇಕು, ಯಾವ ರೀತಿ ಹಿಂಗೆ ಹಿಡ್ಕೊಂಡು ಮಾಡ್ಬೇಕಾದ್ರೂ ಅದನ್ನು ಅನುಕೂಲ ಆಗಲ್ರಿ. ಕಿಚನ್ ಒಳಗೆ ಅಡುಗೆ ಮಾಡ್ಬೇಕಾದ್ರೂ ಅನುಕೂಲ ಆಗಲ್ರಿ.
ಆಗಲ್ಲ ಆಗಲ್ಲ. ಈಗ ನೋಡ್ರಿ, ಅದು ಈಗ ಅಡ್ಜಸ್ಟ್ ಮಾಡಿದ್ನಿಲ್ಲ, ಈಗ ಬೀಳ್ತದ ಇದು.
ಇವಾಗ ಮತ್ತೆ
ಮತ್ತೆ ಅದನ್ನ ಸೆಟ್ ಮಾಡ್ಬೇಕು ಹಿಂಗತ್ತೆ. ಇವರು ಒಬ್ಬ ಯೂಟ್ಯೂಬರ್ ಅದಾರ ನೋಡ್ರಿ. ನಿಮ್ ಚಾನಲ್ ಹೆಸರು ಹೇಳಿ ಎಲ್ಲಾರು.
ಲಕ್ಷ್ಮೀ ಜಗದೀಶ್ ಕುಟುಂಬ ಆತ್ರಿ ನಮ್ಮ ಚಾನಲ್ ಹೆಸರ.
ನಮ್ಮ ಫಾಲೋವರ್ಸ ನೋಡಿ ಅವ್ರಿಗೆ ಸಪೋರ್ಟ್ ಮಾಡ್ರಿ.
ಪ್ಲೀಸ್ ಸಬ್ಸ್ಕ್ರೈಬ್
ನಮ್ಗೆ ಹೆಂಗ ಒಂದು ಸಪೋರ್ಟ್ ಕೊಡಕತ್ತೀರಿ, ಆ ಸಪೋರ್ಟ್ನಾಗ ಅವ್ರಿಗೂ ಒಂದು ಪಾಲು ಇರ್ಲಿ, ನಮ್ಮಂಥವ್ರನ್ನ ಬೆಳೆಸ್ರಿ. ಅವರು ಏನೋ ಒಂದು ಆಗತ್ತ ಮನೆಗೆ ಅಂತ ಹೇಳ್ಕೇಸಿ ವಿಡಿಯೋ ಮಾಡಾಕ ಚಾಲೂ ಮಾಡ್ಯಾರ.
ಮಾಡ್ಬೇಕಂತೇಳಿ
ಖುಷಿ ಐತ್ ನಮ್ಗೂನು, ಯಾಕಂದ್ರ ನಮ್ಮನ್ ನೋಡಿ ಒಬ್ರು ಇನ್ಸ್ಪಿರೆನ್ಸ್ ಆಗಿ ಇನ್ಸ್ಪೈರ್ ಆಗ್ತಾರ.
ಮಾತಾಡೋದು, ನೀವು ವಿಡಿಯೋ ಮಾಡೋದು, ನೀವು ಮಾತಾಡೋದು ನೋಡಿನೇ, ಅದು ನೀವು ಮಾತಾಡತ್ತಿರೋ ಒಂದ್ಸಲ ಹೌದಪ್ಪ ಯಾವ ರೀತಿ ಮಾತಾಡ್ತಾರೆ ನಿಮ್ಮನ್ನ ನೋಡಿನೇ ಅರ್ಧ ನಾವು ವಿಡಿಯೋ ಮಾಡೋದು ಇದು ಮಾಡೋದು ಕಲ್ತಂಗೆ ಅದ್ರಿ. ಸ್ಟಾರ್ಟಿಂಗ್ ನಾವು ನೋಡಿದೆ, ನಿಮ್ಮನ್ನ ನೋಡಿನೇ ಯೂಟ್ಯೂಬ್ ಚಾಲು ಮಾಡಿದ್ದು, ಅಕ್ಕ ನೋಡಿನೇ ಮಾಡೀನ್ರಿ ನಾ. ಏನೋ ಒಂದು ಮಾಡ್ಬೇಕಂತ ನಾವು ಯೂಟ್ಯೂಬ್ ಒಳಗೆ ಬಂದಿದ್ದೇವೆ ರೀ. ಸೊ ಫ್ರೆಂಡ್ಸ್, ನೀವು ಕೈ ಹಿಡ್ರಿ, ನಮ್ಗೆ ಯೂಟ್ಯೂಬ್ನ ಕೈ ಹಿಡಿತ ಅಂತ ಅನ್ಕೊಂಡಿದ್ದೇವೆ ರೀ.
ಮಾತಾಡಕತ್ತಿದ್ದ ಒತ್ತಿಸಿದೇವ್ ನೋಡ್ರಿ ನಾವು.
ಮತ್ತಲ್ಲಿ ಬ್ಯಾಡ ಅಂದ್ರು ನಾಷ್ಟ ಮಾಡಕತ್ತಾರ ನೋಡ್ರಿ. ಈಗ ಮನೆಗೆ ಹೋಗ್ಬೇಕಂದಿದ್ದೆ, ಭಾಳ ತನ ಐತ್ರಿ ಬಂದ್ಕೋತ ಮಾತಾಡ್ಕೊತಿದ್ದೆ ಇಷ್ಟೋ ತನಕ. ಬಕ್ಕು ಖುಷಿ ಐತ್ರಿ. ಅಂದ್ರೂ ಮನೆ ಸಿಗ್ತಿಲ್ಲ ಅನ್ಕೊಂಡಿದ್ದೆ, ಮನೆ ಸಿಕ್ತು ನಮಗನು.
ಅಣ್ಣರಿಗೆ ಘಾಟ ಎಬ್ಸಿದೇವ್ ನಾವು ಮಾತಾಡೋಣ ಅದೇನೇ.
ಅವ್ರು ಮನ್ಕೊಂಡವ್ರಿಗೆ ಎಬ್ಸ್ಕೊಂಬಂದಿದ್ದು, ಅವ್ರು ನಿದ್ದೆ ನಿದ್ದೆ ಹೊಂಟಿದ್ರಿ ಪಾಪ ಅವ್ರಿಗೆ. ಇದಾದ್ರೆ ಮಾಡ್ತಾರೆ ಕರ್ಕೊಂಬ.
ಅಣ್ಣಾರು ಬಾಳ ಸಪೋರ್ಟಿವ್ ಅದಾರ್ರಿ ಸಿಸ್ಟರ್ ಅವ್ರಿಗೆ.
ಹಾಂ,
ಎಲ್ಲಾ ಗಂಡ್ಮಕ್ಳು ಹೆಣ್ಮಕ್ಳಿಗೆ ಒಂದ್ ಸಪೋರ್ಟ್ ಕೊಟ್ಟಂದ್ರ ಹೆಣ್ಮಕ್ಳು ಏನ್ ಬೇಕಾದ್ರೂನು ಕೂಡ ಸಾಧನೆ ಮಾಡ್ಬೋದ್ರಿ,
ಏನು ಬೇಕಾದ್ರೂ ಮಾಡ್ತಾರೆ. ಗಂಡಸ್ ಮಕ್ಳು ಮನ್ಯಾಗ ಹೆಣ್ಮಕ್ಳು ಸಪೋರ್ಟ್ ಇತ್ತಲ್ರಿ ಭಾಳ ಎಲ್ಲಿ ಬೇಕಾದ್ರೂ ಇದು ಮಾಡ್ತಾರೆ ಹೆಣ್ಮಕ್ಳು.
ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದ್ರಿ.
ಸೊ ಯಜಮಾನ್ರಂತೂ ಭಾಳ ಸಪೋರ್ಟ್ ಮಾಡ್ತಾರೆ ನಂಗೆ. ಸೊ ಇವಾಗ ನಿಮ್ಮ ಸಪೋರ್ಟ್ ಬೇಕ್ರಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡ್ರಿ ನಮಗೂ. ಹ್ಞೂ ಕಡೆ ಬಾ
ಮಾಡ್ತಾರಿ ಎಲ್ಲಾರ್ಗಿನೂ ಒಂದ್ ಪ್ರೋತ್ಸಾಹ ಕೊಡ್ರಿ, ಬೆಂಬಲ ಕೊಡ್ರಿ. ನಮಗ ಬಾಳ ಅವಶ್ಯಕತೆ ಐತಿ. ನೀವು ನಮ್ಗ ರೊಕ್ಕ ರೂಪಾಯಿ ಕೊಡದೇ ಇದ್ರು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡಲ್ಲ. ನಿಮ್ಮಿಂದ ನಾವು ನಿಮ್ಮ ಒಂದು ಪ್ರೋತ್ಸಾಹ, ನಮ್ಮ ಒಂದು ವಿಡಿಯೋ ನೋಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮಾಡಿದ್ರ ನಮ್ಮಂತರಿಗೆ ಅದರಿಂದ ಹೆಲ್ಪ್ ಆಗ್ತದ ನೋಡ್ರಿ.
ಮಾಡಲ್ರಿ. ಭಾಳ ಹೆಲ್ಪ್ ರೀ. ಯಾರಾದ್ರೂ ಒಬ್ರು ಲೈಕ್ ಮಾಡಿದ್ರು ಸಬ್ಸ್ಕ್ರೈಬ್ ಭಾಳ ಖುಷಿ ಆಗ್ಬಿಡ್ತದ ನಮ್ಗೆ. ಯಾವಾಗ ಯಾರೋ ಒಬ್ರು ಇಷ್ಟು ಲೈಕ್ ಬಂದು ಇಷ್ಟು ಜನ ಸಬ್ಸ್ಕ್ರೈಬರ್ ಆದ್ರು ಅಂತೇಳಿ
ಮತ್ತ ಹೆಂಗು ಡಾಟಾ ನಿಮ್ಮ ಹತ್ರ ಇದ್ದೇ ಇರ್ತೈತ್ರಿ. ಬೇರೆದೇನಾದ್ರೂ ನೋಡೋಕಿನ ನಮ್ಮಂತರ ವ್ಲಾಗ್ಸ್ ಅನ್ನ ನೋಡಿದ್ರ ನಮಗೂ ಅದರಿಂದ ಒಂದ್ ಏನೋ ಒಂದ್ ಆಗ್ತದ.
ನೋಡಿ.
ಇವ್ರ ದಿನ ಮಾನಿಟೇಷನ್ ಆನ್ ಆಗಿಲ್ರಿ, ಆದಷ್ಟು ಇವ್ರದ್ದು ಲಘುಟ ಮಾನಿಟೇಷನ್ ಆನ್ ಆಗ್ಲಿ, ಇವ್ರಿಗೂ ಒಂದ್ ಏನೋ ಒಂದು ಪುಟ್ಟದಾದಂತ ಒಂದು ಅರ್ನಿಂಗ್ ಸ್ಟಾರ್ಟ್ ಆಗ್ಲಿ, ಅವ್ರಿಗೂ ಜೀವನಕ್ಕೆ ಏನಾದ್ರೂ ಒಂದು ಆಧಾರ ಆಗ್ತೈತಿ. ನಾವು ರೊಕ್ಕ ರೂಪಾಯಿ ನೋಡ್ರಿ ನಮ್ ಕಡೆಯಿಂದ ಏನ್ ಸಾಧ್ಯ ಆಗುತ್ತಲ್ಲ, ಯಾವ ತರ ಹೆಲ್ಪ್ ಮಾಡಕ್ ಸಾಧ್ಯ ಆಗುತ್ತಲ್ಲ ಅದನ್ನ ಮಾಡ್ಬಿಡ್ಬೇಕು ನೋಡ್ರಿ ನಮ್ ಚಾನಲ್ದಾಗ. ಸೊ ಇವ್ರದ್ದು ಒಂದ್ ಚಾನಲ್ ಹೆಸರನ್ನ ನಾವ ಹೇಳಕತ್ತೀವಿ, ಅದ್ರಾಗೇನ ನೀವು ನೋಡ್ರಿ, ಸಪೋರ್ಟ್ ಮಾಡ್ರಿ.
ಲಕ್ಷ್ಮೀ ಜಗದೀಶ್ ಕುಟುಂಬ ಅಂತ
ನಿಮ್ಮಿಂದ ನಮ್ ಚಾನಲ್ದಾಗ ಅವ್ರು ಬಂದು ಹೇಳ್ಕೊಂಡಿದ್ದಕ್ಕೆ ಅವ್ರದ್ದು ವ್ಯೂಸ್ ಸ್ವಲ್ಪ ಚಲೋ ಆಯ್ತು, ಅವ್ರ ಚಾನಲ್ ಬೆಳೀತಂದ್ರ ಅದು ನಮಗೂ ಖುಷಿ ಅಂತ ಅನಸ್ತದ.
ಭಾಳ ಅಂದ್ರ
ಆ ಕಾರಣಕ್ಕಾಗಿ ಮಾಡ್ರಿಪ್ಪ. ನೋಡ್ರಿ, ನಿಮ್ ಕೂಡ ಮಾತಾಡ್ಕೋತ ನಾವ್ ಒಂದ್ ಸ್ವಲ್ಪ ಘಾಟ ಮಾಡಿಬಿಟ್ಟಿವಿ.
ಮಾತಾಡ್ಕೊಂತ ಇದು ಏನು ಹೊಟ್ಟಿಸ್ಬಿಟ್ಟಾರ್ರಿ.
ಅವ್ರು ನಿನ್ನೆ ಕಮೆಂಟ್ ಹಾಕಿರ್ರಿ, ನಂಗ ಫೋನ್ ನಂಬರ್ ಕೊಟ್ಟಿದ್ದಿಲ್ಲ, ಸಿಕ್ಕಿದ್ದಿಲ್ಲ ಅಂದ್ರೂ ಪಾಪ ಅವ್ರು ಕಮೆಂಟನ್ನೇ ಹಾಕಿ ಕಮೆಂಟ್ನಾಗನೆ ಕೇಳಿ ಹುಡ್ಕೋತ ಬಂದಾರ ನೋಡ್ರಿ.
ಯೂಟ್ಯೂಬ್ ಒಳಗೆ ಅವ್ರಿಗೆ ನಾ ಮೆಸೇಜ್ ಹಾಕಿದ್ರಿ, ಕಮೆಂಟ್ ಹಾಕಿದವ್ರಿಗೆ ಬರ್ಲತ್ತೀನ್ರಕ್ಕ ನಿಮ್ಮ ಅಡ್ರೆಸ್ ಹೇಳಂತ. ಅವ್ರು ಯಾವಾಗೋ ಅಡ್ರೆಸ್ ಕೊಟ್ಟಾರಿ ನಮ್ಗೆ.
2 ತಿಂಗಳಾಯ್ತೇನ್ರಿ ಅಡ್ರೆಸ್ ಕೊಟ್ಟು? 2 ತಿಂಗಳಾಯ್ತ್ರಿ. ಇವಾಗ ನಂಗೆ ಟೈಮ್ ಫ್ರೀಯಾಗಿ ಇವಾಗ ಯಜಮಾನ್ರಿಗೆ ಕರ್ಕೊಂಡು ಬಂದೀನಿ ನಾ. ನಿನ್ನೆ ಮೊನ್ನೆನೂ ಬರ್ಬೇಕಂತ ಆಗ್ಲಿಲ್ರಿ ನಂಗೆ. ಇವತ್ತು ನಡೀರಿ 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 ಅಂತ ಕರ್ಕೊಂಡು ಬಂದಿರಿ ನಮ್ಮ ಯಜಮಾನ್ರಿಗೆ. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ಅಕ್ಕ ನಿಮ್ಗೆ ಭೇಟಿಯಾಗಿದ್ದು. ಮನೆ ಸಿಗ್ತಲ್ಲ ಅದು ಇದು ಎಲ್ಲ ನೋಡ್ಕೊಂಡು ಕೊನಾಡ್ಬಿಡ್ತಾರೆ ಮನೆಗೆ ಬರ್ತೀನಿ.
ಈಜಿ ಐತ್ರಿ, ಭಾಳ ಈಜಿ ಐತಿ ನಮ್ಮ ಮನೆ. ಅಂದ್ರ ಗೊತ್ತಿದ್ದಾರ ಇರ್ಬೇಕ್ರಿ, ಏನ್ ಅನ್ಸಂಗಿಲ್ಲ.
ಏನೋ ಅನ್ಸಂಗಿಲ್ರಿ ನಮ್ಗೆ. ಅಂದ್ರೆ
ಯಾವ ಏರಿಯಾದಾಗ ಯಾವ ಏರಿಯಾ ಬರ್ತಂತ ಗೊತ್ತಿದ್ರ ಈಜಿ ಅನಸ್ತದ.
ಇಲ್ಲಿ ಯಾವ್ದಾರ ಮನ್ಯಾಗ ಹೋಗ್ತೀವಿ ಅಂದ್ರೆ ಏನು ಮಾಡ್ಬೇಕ್ರಿ? ಅದಕ್ಕೆ ಕಂಪ್ಲೇಂಟ್ ಆಗಿ ನಾ ಅವ್ರಿಗೆ ಕೇಳಿದ್ರಿ ನಾ ಅದಕ್ಕೆ ಅದಿರಿ.
ಅದ್ರ ನಂಬರ್ ಒಂದ್ ಇಲ್ಲ ಅಲ್ರಿ, ನಂಬರ್ ಇದ್ದು ಹುಡ್ಕ್ಯಾಡೋದ್ ಕಷ್ಟ ಕಷ್ಟ.
ಹಾಂ, ಭಾಳ ಕಷ್ಟ ನಂಬರ್ ಇದ್ರು. ಇಲ್ಲ, ಯಜಮಾನ್ರಿ ನಂಗೆ ಗೊತ್ತಿತ್ತು ಬಿಡ್ರಿ, ಅವ್ರು ಹುಡುಕ್ ಕೊಡ್ತಾರೆ ಹೆಂಗೆ ಅಂತೇಳಿ.
ಬರ್ಬೇಕನ್ನ ಖುಷಿಯಿಂದ ಅಟ್ಟು ಹುರುಪ್ಲಿಂದ ಬಂದಾರ ನೋಡ್ರಿ. ಮತ್ತ ನಾವು ಮನ್ಯಾಗ ಯೂಟ್ಯೂಬ್ ಮಾಡ್ಲಿಕ್ ನಮ್ನ ಯಾರ್ ಕೂನ ಹಿಡಿತಿದ್ರ ಹೇಳ್ರಿ.
ಮನ್ಯಾಗ ಎಷ್ಟು ಇಲ್ಲ, ನಿಜ ಅಲ್ರಿ ಅಕ್ಕ, ನಿನ್ನೆ ಅವ್ರ ಮೊನ್ನೆ ಕರ್ಕೊಂಡ್ ಬರ್ತೀನಿ ಅಂತ ನೋಡಿದ್ರೆ ಅಕ್ಕಂಬಲ್ಲಿ ಹೋಗ್ಬೇಕು, ಏನೇನ್ ಮಾತಾಡ್ಬೇಕು ಏನೋ ಗೊತ್ತಿಲ್ಲ.
ಹಾ
ಅಕ್ಕಂಬಲ್ಲಿ ಹೋಗ್ಬೇಕು, ಬೆಳಗ್ಗೆ ಹಿಡ್ದು ಅದೇ ವಿಚಾರ ಮಾಡ್ಕೊತ ಕೂತೀನಿ ನಾ. ಮುಂಜಾನೆ ಇವರು ಲೇಟ್ ಮಾಡಿ ಹೋಗಮಂದ್ರಿ ನನ್ಗ.
ಹಾ
ಲೇಟ್ ಮಾಡಿ ಹೋಗಮಂದ್ರೆ ಮತ್ತೆ ನಾ ಮಾರಿ ಉಸ್ಕೊಂಡ್ ಕೂತ, ನಡ್ರಿ ನೀವು ಕರ್ಕೊಂಡ್ ನಡ್ರಿ ಕರ್ಕೊಂಡ್ ನಡ್ರಿ. ಹ್ಞೂ ಆಯ್ತು ನಡಿ ಅಂತ ಹೇಳಕ್ಕೆ ತಯಾರಾಗಿ ಬಂದಾರ್ರಿ ಅವರು. ಹಿಂಗೆ
ಇವ್ ಮಾರಿ ಉಪ್ಸಂಗ್ ಕೂತ್ರಿ, ನಮ್ಮ ಅಣ್ಣ ಕರ್ಕೊಂಡ್ ಬಂದ್ರು. ನಾವು ಒದ್ದಾಡಿದ್ರು ನಮ್ಮ ಮನ್ಯಾಗ ಕರ್ಕೊಂಡ್ ಹೋಗಲ್ಲ, ಏನ್ ಮಾಡ್ತೀರಿ
ಇಲ್ಲಿ ನಾ ಮೊನ್ನೆ ಅದೇ ಮೊನ್ನೆ ಭೀ ನಾ ಮಾತಾಡಿಲ್ಲ, ಅದು ವ್ಲಾಗ್ ಮಾಡಿ ಹಾಕಿಲ್ರಿ. ನಾ ಮೊನ್ನೆ ಮಾತಾಡಿಲ್ರಿ ಅವ್ರ ಜೊತೆ. ನೀವು ಅಕ್ಕನ ಕಡೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕರ್ಕೊಂಡು ಹೋಗಲ್ಲಾಗಿರ, ಗಾಡಿ ಇಲ್ಲ ನಮ್ಮಲ್ಲಿ ಟೂ ವೀಲರ್ ಅದು ಇಲ್ಲ ಅಲ್ಲ, ಕರ್ಕೊಂಡು ಹೋಗ್ತಿಲ್ಲ ಅಂತಂದ್ರು. ನಿನ್ನೆ ಅವ್ರಿಗೆ 2-3 ದಿನ ಆರಾಮ ಇದ್ದಿದ್ದಿಲ್ಲ, ಮನೆಗೆ ಇದ್ರು. ಅದಕ್ಕೆ ಇವತ್ತು ಹಂಗೆ ನಮ್ಮ ಮಕ್ಕೋತಿನ ಜರ ನಿದ್ದೆ ಇಲ್ಲ ರಾತ್ರಿ ಅಂದ್ರು.
ನೋಡ್ರಿ.
ಅದು ಏನು ಮಾಡ್ತಾರೆ ಗೊತ್ತಿಲ್ಲ, ಅದು ಕರ್ಕೊಂಡು ನಡ್ರಿ ಆಯ್ತು ನಡಿಯತ್ತೇಳಿ ಕರ್ಕೊಂಡು ಬಂದಾರ. ಇವತ್ತು ನಾನು ಭಾಳ ಅಂದ್ರೆ ಭಾಳ ಮಾಡಿಲ್ರಿ.
ನಾವ್ ನಿದ್ದೆ ಸಮಯ ಮಾಡ್ಕೊಟ್ಟಿಲ್ರಿ ನಮ್ಮ ಅಣ್ಣಾರಿಗೆ. ನಮ್ಮನ್ ಬೆಟ್ಟ ಬೇಕನ್ನೋದು ಒಂದ್ ಅವ್ರಿಗೆ ಹಂಬಲ, ಹಂಗಾಗಿ ಬಂದಾರ. ನಮಗೂ ನಮ್ ಬಗ್ಗೆ ಒಮ್ಮೊಮ್ಮೆ ಖುಷಿ ಆಗ್ತದೆ, ಯಾಕಂದ್ರ
ನೀವು ಇದಕ್ಕಿಂತ ನೀವು ಲೈವ್ ಒಳಗೆ ಬಂದಿದ್ದು ನಂಗೆ ಕಂಡಪಟ್ಟಿ ಖುಷಿ ಆಗ್ಯದ ಇವತ್ತ. ನಾನು ಎಲ್ಲರಿಗೂ ಫೋನ್ ಹಚ್ಚಿ ನಾ ಸವಿತಾ ಅಕ್ಕವರು ಸಿಲ್ವರ್ ಬಟನ್ ತೊಗೊಂಡಾರ, ನಾನು ಲೈವ್ ಒಳಗೆ ಬಂದು ಮಾತಾಡ್ಯಾರ ಅವರು. ಎಲ್ಲರೂ ಅದೇ ಕೇಳಿದ್ರೆ ನಂಗೆ ನಿನ್ನ ಲೈವ್ ಒಳಗೆ ಬಂದ್ರ ಅಂದ್ರೆ ನನಗೆ ಬೀಗರು ಇದ್ದಿರ್ಬೇಕು, ನಿಂಗೆ ಬೀಗರು ಇದ್ದಿರ್ಬೇಕು ಅಂತೇಳಿ. ಅವ್ರು ಯಾರು?
ಇಲ್ರಿ, ನಾನ್ ಹೆಂಗಂತಂದ್ರ ನಾನ್ ನಿಮ್ಗೆ ಚಾನಲ್ದಾಗ ಹೇಳೀನಿ, ನಮ್ ತರ ಯಾರು ಕಷ್ಟ ಪಡ್ತಿರ್ತಾರ ನೋಡ್ರಿ, ನಾನು ಅವ್ರದ ಕನ್ನಡ ಚಾನಲ್ ಹೆಚ್ಚು ನೋಡ್ತೀನಿ.
ಹೌದ್ರಿ,
ಅದ್ರಾಗ ಇನ್ನೂ ವ್ಯೂಸ್ ಕಮ್ಮಿ ಬರುವಂತ ಚಾನಲ್ಗಳನ್ನ ನಾನು ಹೆಚ್ಚು ನೋಡ್ತೀನಿ. ನಾವು ಇನ್ನ ಏನು ಬೆಳೆದಿಲ್ಲ ಅದ್ರಾಗ, ನಾವು ಇನ್ನ 1% ಏನು ಮಾಡಿಲ್ಲ ಯೂಟ್ಯೂಬ್ದಾಗ. ಆದ್ರೆ ಏನೋ ಒಂದ್ ಸಬ್ಸ್ಕ್ರೈಬರ್ ಮಾಡಿದ್ವಿ, ಒಂಚೂರು ಒಂದ್ 10 ತಾಸು, ಒಂದ್ ತಾಸ, ಅರ್ಧ ತಾಸ ನಮ್ಮಿಂದ ಅವ್ರಿಗೆ ವಾಚ್ ಅವರ್ ಹೋಗ್ತದಲ್ಲ, ಅದು ಅವ್ರಿಗೆ ಭಾಳ ಹೆಲ್ಪ್ ಆಗ್ತದ.
ಭಾಳ ಹೆಲ್ಪ್ ಆಗ್ತದ್ರಿ.
ಹಂಗಾಗಿ ನಾನು ದೊಡ್ಡ ದೊಡ್ಡ ಚಾನಲ್ ನೋಡ್ತೀನಿ ಹಿಂಗ ಯಾವಾಗಾರ ಒಮ್ಮೆ ಅಪರೂಪಕ್ಕ. ಬಟ್ ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಕ್ಕ, ನನಗೂ ಹೆಲ್ಪ್ ಮಾಡ್ರಿ ಅಕ್ಕ ಅಂತ ಯಾರಾದ್ರು ಕಮೆಂಟ್ ಹಾಕಿರ್ತಾರಲ್ಲ, ನಾ ಫ್ರೀ ಇದ್ದಾಗ ಮತ್ ನಂದು ಡಾಟಾ ಎಕ್ಸ್ಟ್ರಾ ಶಿಲ್ಲಕ್ ಉಳ್ದಾಗ ನಾನು ವಿಡಿಯೋ ನೋಡ್ತೀನಿ, ಸಪೋರ್ಟ್ ಮಾಡ್ತೀನಿ ನೋಡ್ರಿ. ಅದೇ ತರ ಇವ್ರದ್ದು ನೋಡ್ತೀನಿ ನಾನು ವಿಡಿಯೋನ.
ನಂಗೆ ಇನ್ನೂ ಭೀ ನೆನಪದ್ರ, ನೀವು 43ನೇ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಿ, ನಂಗೆ ನೀವು ಕಮೆಂಟ್ ಹಾಕಿದ್ರಲ್ರಿ.
ಒಂದ ನೋಡ್ತೀನಿ ರೀ, ಸಬ್ಸ್ಕ್ರೈಬರ್ಸ್ ಹೈಡ್ ಆಗಲ್ಲ, ಈಗ ಶೋ ಆಗ್ತಿರ್ತದ. ಅವ್ರದ್ದೇ ಸಬ್ಸ್ಕ್ರೈಬರ್ ಅದ ನೋಡ್ತೀನಿ. ಮುಂದೆ ಈ ಸಬ್ಸ್ಕ್ರೈಬರ್ದು ನಾನು ಮಾಡ್ಕೊಂಡಿನಿ ಅಂತೇಳಿ ಒಂದು ಕಮೆಂಟ್ ಹಾಕ್ಬಿಡ್ತೀನಿ. ಬಟ್ ಕಮೆಂಟ್ ಹಾಕೋದು ಭಾಳ ಕಡಿಮೆ, ಆದ್ರೆ ವ್ಯೂಸ್ ಅಂಕರು ಕೊಟ್ಟೆ ಕೊಡ್ತೀನಿ, ವ್ಯೂಸ್ ಅಂಕರು ಕೊಟ್ಟೆ ಕೊಡ್ತೀನಿ ರೀ.
ಹೌದ್ರಿ, ಕಮೆಂಟ್ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನಮ್ಗೆ. ಅದ್ರಾಗ ಇಲ್ಲಿ ನಮ್ದು ಕರ್ನಾಟಕದವ್ರು ಸೊಲ್ಲಾಪುರ ಬಂದ್ ಮಾಡ್ತಾರೆ. ಇಲ್ಲಿ ಸೊಲ್ಲಾಪುರದಾಗ ಜಾಸ್ತಿ ಜನ ಮರಾಠಿನೇ ಮಾತಾಡ್ತಾರೆ, ಮಾಡ್ತಾರೆ.
ಮಾತಾಡ್ತಾರೆ.
ಲಾಗ್ ಬೇಕು ಮಹಾರಾಷ್ಟ್ರದವ್ರು ಭಾಳ ಅವರಿ. ನಂಗೆ ಭಾಳ ಜನ ಅಂದ್ರೆ ನೀ ಇರೋದು ಮಹಾರಾಷ್ಟ್ರದೊಳಗ, ನೀ ಕನ್ನಡ ಹೆಂಗೆ ಮಾಡ್ತಿ ಮರಾಠಿ? ಇಲ್ಲಿ ನಮ್ಮ ಮಹಾರಾಷ್ಟ್ರದವ್ರು ಕೇಳಿದ್ರು ನೀ ಮರಾಠಿ ಮಾತಾಡೋದು ಮಾಡ್ಬೇಕಿಲ್ಲ. ನಾವು ಹುಟ್ಟು ಬಂದಿದ್ದೆ ಕರ್ನಾಟಕದಿಂದ ರೀ. ಈಗ ಒಮ್ಮೆ ಮರಾಠಿ ನಾವು ಮಾತಾಡಿದ್ರೆ ಅಷ್ಟು ಚಂದ ಬರಲ್ಲ ನಮ್ಗೆ ಕನ್ನಡ ಮಾತಾಡ್ದಂಗ.
ಅದು ಬೇರೆ ಆತದ್ರಿ.
ಇಲ್ಲ ಅದು ಬೇರೆ, ನಾವು ಹೊರಗಿನ ಜೊತೆ ಮಾತಾಡೋದೇ ಬೇರೆ ರೀ. ಇದು ಲಾಗ್ ಒಳಗೆ ನಾವು ಮರಾಠಿ ಮಾತಾಡ್ಬೇಕಂದ್ರೆ ಬರಲ್ರಿ ಅಷ್ಟು.
ಏನ ಹಂಗೆ ತೊದ್ರ ಬದ್ರ ಒಮ್ಮೆ ಹೊಡಿತೀನ್ರಿ.
ನಾವು ಹಂಗೆ.
ನಮ್ಮ ವ್ಯೂವರ್ಸ್ ಜೊತೆಗೆ ಮಾತಾಡಲ್ಲ, ಈ ಹುಡುಗರ ಜೊತೆಗೆ ಯಾರಾದ್ರು ಬಂದವ್ರ ಜೊತೆಗೆ.
ಈ ಹುಡುಗರ ಜೊತೆ, ಹಾಂ ರೀ. ಇವಾಗ ಹೊರಗಿನ ಜನ ಬರ್ತಿರ್ತಾರಲ್ರಿ ಮರಾಠಿ ಮಾತಾಡೋರು, ನಾನು ಅವ್ರ ಜೊತೆನೇ ಜಾಸ್ತಿ ಮಾತಾಡೋದು.
ಹಾ.
ಅವ್ರು ಅದೇ ಹಾ.
ಕಲಿತೇವ್ರಿ. ಒಂದ್ ತಪ್ಪಿರ್ಲಿ ಒಂದ್ ಸರಿ ಇರ್ಲಿ ಕಲಿತೇವ್.
ಕಲಿತೇವ್, ಕಲ್ತಿ ಬಿಡ್ರಿ. ನಾ ಬಿ ಇವಾಗ ಏನ್ ನಮ್ಮ ಹುಡುಗಿ ಸಾಲಿಗೆ ಹೋಗ್ಲಕತ್ತಾಳ ಸ್ಟಾರ್ಟಿಂಗ್ ಕಲ್ತೀನಿ ನಾ ಮರಾಠಿ.
ಇಲ್ಲ ಇಲ್ಲ, ಬರಬರ್ತಿದ್ರಿ.
ಮೊದ್ಲೇನು ನಮ್ಮ ಅತ್ತಿ ಅದ ಏನ್ರಿ ಯಾರಿಗಾರ ಹೇಳ್ತಾರ, ನಮ್ಗೆ ಬಾಯಿ ತಿರ್ಕೊಂಡು ಕುಂದಿರ್ತಿದ್ರು, ಬರ್ತಿದ್ದಿಲ್ಲ, ಅದು ಹೇಳೋದು ಅರ್ಥನೇ ಆಗ್ತಿದಿಲ್ಲ.
ಇಲ್ರಿ, ಹಂಗ ಹೊಡೆದ್ರಿ ಮತ್ತ ಎಲ್ಲಾರು ಪರ್ಫೆಕ್ಟ್ ಸ್ಟಾರ್ಟಿಂಗ್ ಮಾತಾಡಲ್ರ.
ಇಲ್ಲ.
ನಮಗ್ ಕನ್ನಡ ಬಿಟ್ಟು ಏನೂ ಬರ್ತಿದ್ದಿಲ್ಲ.
ಕನ್ನಡ ಒಂದೇ ರೀ ನಮ್ಗೆ, ಅದಕ್ಕೆ ಬಿಟ್ಟು ಏನು ಬರ್ಲಿ. ಇಲ್ಲಿ ಬಂದ್ರ ಅವ್ರು ಅದೇ ಅಂತಾರೆ, ನೀ ಪಿಕ್ಚರ್ ಗಿಚ್ಚರ್ ನೋಡು, ತೆಲುಗು ಹಿಂದಿ.
ಸೀರಿಯಲ್ ನಾ ಸೀರಿಯಲ್ ಅವಾಗ ಪುಡ್ಚ ಪಾವಲ್ ಅಂತ ಬರ್ತಿತ್ರಿ ಒಂದು.
ಅವು ಏನು ಇವಾಗ ಕನ್ನಡನೇ ನೋಡ್ತೀನಿ ನಾ.
ಮರಾಠಿ ಸೀರಿಯಲ್ ರೀ. ಹಂಗಾಗಿ ನಮ್ಮ ಮನ್ಯಾಗೆಲ್ಲ ಮರಾಠಿ, ನಂದು ಕನ್ನಡ ಹಚ್ಚಂದ್ರ ಹಚ್ತಿದ್ದಿಲ್ಲ ಯಾರು ನಮ್ಮ ಮನ್ಯಾಗ. ಗಂಡ ಮನ್ಯಾಗ ಎಲ್ಲಾರು ಮರಾಠಿ ನೋಡೋರು, ನಂದು ಒಬ್ಬಾಕಿನ ಸಂಬಂಧ ಯಾರು ನಮಗ್ ಕೇರ್ ಮಾಡೋರು? ಹಂಗಾಗಿ ಅವ್ರು ಮರಾಠಿ ನೋಡ್ತಾರಲ್ಲ, ಅವ್ರು ಕೂಡ ನೋಡ್ಕೊತ ನೋಡ್ಕೊತ ನಂಗೆ ಅದು ಇದಾಯ್ತ್ರಿ, ಗೊತ್ತಾಯ್ತು.
ಇಲ್ಲಿ ನಮ್ಮ ಮನ್ಯಾಗ ಹಾಂ. ಈ ನಮ್ಮ ಮನ್ಯಾಗ ಹಂಗಿಲ್ರಿ, ನಾವು ಬರೀ ಕನ್ನಡ ಒಂದೇ ರೀ ಚಾನಲ.
ಏನೋ. ಹಾ.
ಇವ್ರು ಅವ್ರೇ ಟಿವಿ ನೋಡಲ್ಲ, ನಾವು ರಿಮೋಟ್ ಕೊಡಲ್ಲ ಅಂತ ಸೀರಿಯಲ್ ನೋಡ್ತೀವಿ ಸಾವ್ಕಾಸ್ ರೀ.
ಹಾ.
ಆಯ್ತು, ನಾವು ಜಾಸ್ತಿ ಕನ್ನಡನೇ ನೋಡ್ತೇನೆ. ಹಾಗಾಗಿ ನಂಗೆ ಏನು ಹೊರಗಿಂದ ಏನು ಬರಲ್ಲ ಅಷ್ಟು. ಇವಾಗ ಇವಾಗ
ಇಲ್ಲ, ಅದು ಬಿ ನೋಡ್ರಿ, ಸಾಲಿ ಮಕ್ಳಿಗೆ ಈಗ ಮರಾಠಿಗೆ ಹಾಕ್ಬೇಕಲ್ರಿ.
ಮರಾಠಿನೇ ಹಾಕಿವ್ರಿ ಈಗ. ಅದು ಎಲ್ಲರೂ ಅದೇ ಅಂದ್ರ ನಂಗೆ, ನೀ ಮನ್ಯಾಗ ಕನ್ನಡ ಮಾತಾಡತ್ತಾರ ಹುಡುಗರು ನಾಳೆ ಪ್ರಾಬ್ಲಮ್ ಆತಂತೇಳಿ ಅಂದ್ರೂ ಇಲ್ರಿ.
ಮತ್ತ ಹೌದು, ಸ್ನೇಹಂದ ಹಂಗಾಗೈತ್ರಿ.
ಅಂದ್ರೆ ನಮ್ಗೆ ಏನು ಪ್ರಾಬ್ಲಮ್ ಬಂದಿಲ್ಲ. ಯಾಕಂದ್ರೆ ನಮ್ಮ ಹುಡುಗರು ಹೊರಗೆ ಆಡ್ಲಾಕತ್ತವ್ರಿ. ನಮ್ಮ ದೊಡ್ಡ ಮಗಳು ಮರಾಠಿ, ತೆಲುಗು, ಹಿಂದಿ ರೀ. ಇವನು ತೆಲುಗು ಮರಾಠಿ ಮಾತಾಡ್ತಾನೆ. ಅವ್ರ ಮನೆಗೆ ಇರಲ್ಲ ಜಾಸ್ತಿ ಬಾಜುಕ.
ತೆಲುಗು ಹೆಂಗ್ರಿ ನಿಮ್ದು ತೆಲುಗು ಮಾತಾಡೋದು?
ಬಾಜುಕ ಆಜು ಬಾಜುಕ ಎಲ್ಲ ಸಾಳ್ಯಾರು ಸಾಳ್ಯಾರ ಮಂದಿ ಇರ್ತಾರ ನೋಡ್ರಿ.
ಆ ಓಣ್ಯಾಗ.
ಇವು ಹೆಂಗ ನಮ್ಮ ಮನ್ಯಾಗ ಜಾಸ್ತಿ ಇರಲ್ರಿ. ಬಾಜುಕ್ನವ್ರು ಇವ್ನು ಭಾಳ ಜೀವ ಮಾಡ್ತಾರ ನಮ್ಮ ಸಣ್ಣ ಮಗನಿಗೆ. ಒಟ್ಟು ಮುಂಜಾನೆ ಹೋದ್ನಲ್ರಿ, ಚಾ ಊಟ ನಾಷ್ಟ ಎಲ್ಲ ಅವ್ರ ಮನ್ಯಾಗೆ ರೀ. ಒಟ್ಟ ಊಟಿನ ಟೆನ್ಷನ್ ಇಲ್ರಿ ಒಂದು ನಮ್ಗೆ.
ನೋಡ್ರಿ ಮತ್ತ.
ಹಂಗಾಗಿ ಅವ್ರಿಗೆ ಕನ್ನಡ ಬರಲ್ರಿ.
ಹಾ ಹಾ.
ಹಂಗ ಇವ ಅವ್ರ ಜೊತೆ ತೆಲುಗು ಮರಾಠಿ ಕಲ್ತಾರ.
ನಾವು ನಮ್ಮ ಓಣ್ಯಾಗು ನಾವು ಹಂಗ ಕಲ್ತೀವಲ್ರಿ ತೆಲುಗು.
ಹುಡುಗರು ನಾವು ಹೊಸ ಹುಡುಗರು ಹಂಗೆ ಕಲ್ತಾರ. ನಾವು ಒಟ್ಟ ಟೆನ್ಷನ್ ಇಲ್ರಿ ಅವ್ರದ್ದು. ನಂಗೆ ಇವ್ರು ಅದೇ ಅಂತಾರ, ನೀನೇನ ಮಾತಾಡಲ್ಲ, ಅವ್ರು ಚಂದ ಮಾತಾಡ್ತಾರ ಪಾರುಗಳು ಅಂತೇಳಿ.
ನೋಡ್ರಿ ಮತ್ತ.
ನಮಗಾರ ಬರಲ್ಲ, ಸುಮ್ಮ ಮಕ್ಳಿಗಾರ ಬೇಕಲ್ರಿ.
ಬೇಕ್ರಿ ಬೇಕ್ರಿ.
ಸಾಲ್ಯಾಗ ಅವ್ರಿಗೆ ಕನ್ನಡ ಮಾತಾಡ್ತಾರಂದ್ರ ಪ್ರಾಬ್ಲಮ್ ಆಗ್ತದ್ರಿ ಅಲ್ಲಿ.
ಸ್ನೇಹಾಗ ಒಮ್ಮೆ ಕಂಪ್ಲೇಂಟ್ ಮಾಡಿದ್ರಿ ಮೇಡಮ್ ನಮ್ಮನ್ನ ಕರೆಸಿ.
ಮಾಡಿವ್ರಿ.
ಹಾ, ಕಂಪ್ಲೇಂಟ್ ಮಾಡಿದ್ರಿ, ನೀವು ಮರಾಠಿ ಮಾತಾಡ್ರಿ, ಅವ್ರಿಗೆ ಕನ್ನಡ ಪ್ರಾಬ್ಲಮ್ ಆಗತ್ತದ ಸಾಲ್ಯಾಗ ಅಂತೇಳಿ. ಹಂಗ ಆಕಿ ಈಗ 4 ಮುಗ್ದ 5ನೇ ನೋಡ್ರಿ.
ಇವಾಗ ಎಷ್ಟನೇ ಆಡಕ್ಕೆ? ನಾವು ಫುಲ್ ಮೂರನೇ ಆಡ ನಮ್ಮ ಪೋರ್.
ಈ ಪಿಲ್ಲು ಏನಾಯ್ತು ಈಗ UKG ಬಂದ ನೋಡ್ರಿ.
ಎಷ್ಟು ವರ್ಷ ಹಾಕಿದ್ರಿ ಫುಲ್?
5 ಮುಗಿತಾವ್ರಿ ಈಗ ಅವನಿಗೆ.
ಇಲ್ಲ ಇಲ್ಲ, ಫೋರ್ ರೀ.
4 ಈಗ ಆಕೀಗ 10 ಮುಗಿತಾವ ನೋಡ್ರಿ ಈಗ ಇದಕ್ಕ ಸೆಪ್ಟೆಂಬರ್ಕ್ 10 ಮುಗಿತಾವ್ರಿ.
ದೊಡ್ಡಕ್ಕೆ ಅಂದ್ರೆ ಪೋರ್ 9 ವರ್ಷ ಈಗ.
ಹಾ, 10 ಮುಗಿತಾವ್ರಿ. ಸೆಪ್ಟೆಂಬರ್ಕ್ 10 ಮುಗಿದ್ 11 ಬೀಳ್ತಾವ ನೋಡ್ರಿ. ಹುಡುಗರು ದೊಡ್ಡವ್ರಾಗದೇನ್ ತಡನ ಇಲ್ರಿ.
ಏ ಭಾಳ ಆಯ್ತು ಈಗ 9 ವರ್ಷನ ಅದ್ರ ನಮ್ದು ಪೋರ್.
ನೋಡ್ರಿ ಮತ್ತ.
ಈ ಮಕ್ಕಳದಿಂದ ಏನಾದ್ರೆ ನಾವು ಪರಿಸ್ಥಿತಿ ಇಂಥ ಪರಿಸ್ಥಿತಿ ಒಳಗೆ ಬಂದೀವ್ರಿ ನಾವು. ನಮ್ಮ ಮಕ್ಳು ಆ ಪರಿಸ್ಥಿತಿ ಒಳಗೆ ಬರಬಾರ್ದತ್ತ ಇಷ್ಟು.
ಬರಬ್ಯಾಡ್ದ್ರಿ. ಅದಕ್ಕನ್ನೇ ನಾವು ಏನೇನ್ ಹಾಕತ್ತಿದ್ದೇವ್ ನೋಡ್ರಿ. ಪಾರು ಸಾಲಿಗೆ ಹಾಕಿಲ್ಲ, ನಾಳೆ ಜಗ್ಗಿ ಜಗಳ ಮಾಡಿದ್ರಿ ಹುಡುಗರು.
ನಾವೇ ಹೆಂಗೆ ರೀ ಪರಗಳ ಸಾಲಿ ನಮ್ಮ ಪೋರಿಗಾರ 7 ವರ್ಷಕ್ಕೆ ಹಾಕೀನಿ ನಾನು ದೊಡ್ಡ ದೊಡ್ಡ ಪೋರಿಗೆ.
7 ವರ್ಷಿಗೆ ನೋಡ್ರಿ.
ಸಾಲಿಗೆ 7 ವರ್ಷ, 6 ಆರೇನು ಮುಗ್ಲಿಗೆ ಬಂದಿತ್ರ ಅವಾಗ ಹಾಕಿದ್ರಿ ನಾವು.
ಹಾಕ್ಬೇಕ್ರಿ ಸಾಲಿಗೆ, ನಾವೇ ಹಾಕಿಲ್ಲ. ಎಲ್ಲಿ ಹೋದಲ್ಲಿ ಬಂದಲ್ಲಿ ಕೇಳಾರಿಗೆ ಉತ್ತರ ಕೊಟ್ಟು ಕೊಟ್ಟು ಮೊನ್ನೆ ಬಿಜಾಪುರಕ್ಕೆ ಹೋದಾಗ ಭಾಳ ಬೈದವ್ರಿ ನಮ್ಮ ಅಕ್ಕಾರಿ.
ಅದೇ ಕೇಳತ್ತಾರ. ಹ್ಞೂ.
ನೋಡೋಣ ಹಂಗೆ ಮಾಡ್ಯಾರ. ನಮ್ಮ ಪೋರಿಗೆಲ್ಲ ಹಾಕ್ಲಿಕ್ಕೆ ಎಷ್ಟು ಟೈಮ್ ಇದ್ದಿಲ್ಲ, ಅದಾಗ ಲಾಕ್ಡೌನ್ ಬಿತ್ತಲ್ರಿ ನಡಬರ್ಕ 3 ವರ್ಷ.
ಹೌದ್, ಇಲ್ಲ ನಮ್ ಪೋರಿ LKG UKG ಹೋಲ್ರಿ, ಪೈಲೆ ದೂಸ್ರಿ ಲಾಕ್ಡೌನ್ದಾಗ ಹೋಗಿದ್ದಕ್ಕೆ.
ನಾವ್ ಏನೋ ಯಾಕೆ ನಮ್ಮ ದೊಡ್ಡ LKG ಇಲ್ರಿ, UKG ಏನಿಲ್ಲ, ಡೈರೆಕ್ಟ್ ಒಂದೇಗೆ ಹಾಕಿರಿ ಆಕಿಗೆ.
ಹೌದೌದು ಹೌದೌದು.
ಅಂದ್ರೆ ಹುಷಾರ ರೀ. ನಾನು ದೊಡ್ಡ ಮಗನಿಗೆ ಎಷ್ಟು ಬಾಲಡಿ ಹಾಕಿದೆವು. ಈಗ ಅವ 1 ಇಯರ್, ಈಗ ಇವನಿಗೆ ಹಾಕ್ಬೇಕ್ರಿ ಈಗ ನರ್ಸರಿಗೆ.
ಹಾ,
ಇವನಿಗೆ ಹಾಕ್ಬೇಕಂತ ಅಲ್ಲಿ ಹೋಗ್ತೇವ್ರಿ ಮಕ್ಕಳು.
ಹಾಕ್ರಿ ಹಾಕ್ರಿ. ಮತ್ತೆ ಇಲ್ಲಿಕ್ರ ಈಗ ನೋಡ್ರಿ, ಈಗ ಭಾಳ ಆಗೋಗ ನಮ್ ಪಿಲ್ಲು ಪೈಲಾಪೇಕ್ಷ ರೀ.
ಏನಿದ್ದಿದ್ದು ಅವ್ರದ್ದೇ ಅದ ರೀ. ನೋಡಿ
ಅಯ್ಯೋ, ಏನ್ ಕೇಳಕ್ ಹೋಗ್ಬೇಡ್ರಿ. ಈಗ 2 ದಿನ ಆಯ್ತು, ಭಾಳ ಆಗುವಾಗೇನ್ರಿಪ್ಪ. ಸಾಲಿ ಹಾಕಿರಿ ನಾ ಒಂದ್ ಹೊತ್ತಿಗೆ ಗಪ್ ಇರ್ತಾವ್ರಿ ಪಾರ್ಗಳು.
ಗಪ್ ಇರ್ತಾರ. ಹ್ಞೂ, ನಮ್ಮ ಪಾರ್ವ ಹಂಗೆ ಅವ್ರ ಪಪ್ಪ ಮನ್ಯಾಗಾರ ಅಂತೇಳಿ ಏನು ನಮ್ದು ಇದೇ ಇಲ್ರಿ. ಇಲ್ಲ ಹಾಂ, ಒಂದ್ ಜರ ಈಗ ಒಂದು ಸ್ವಲ್ಪ ಅವ್ರು ಹೋದ್ರಲ್ಲಿ ಟ್ರಿಪ್ಪಿಗೆ ಅದು ಅವಾಗ ಮಮ್ಮಿ ಮಮ್ಮಿ ಅಂತ ಜರ ಅಂಜಿಕಿರಿ.
ಮಮ್ಮಿದಲ್ಲಿ ಕೇರ ಮಾಡಿಲ್ಲ, ಅವ್ರ ಪಪ್ಪದಾರ ಇದ್ರಂದ್ರ.
ಇಲ್ಲ ಅಂದ್ರೆ ಹಾಂ ನೀ ಯಾರು ಅಂತ ಕೇಳ್ಬಿಡ್ತಾನೆ ನಾವು ನಮಗೆ. ಇಲ್ಲ, ಮಕ್ಕಳು ಭಾಳ ಹುಷಾರ ನಮ್ಮ, ಹಂಗೇನಿಲ್ರಿ. ಜರ ಸಂಸ್ಕೃತಿ ಎದ್ರ ಮಾತಾಡೋದಿಲ್ಲ.
ಹಾ, ನೋಡ್ರಲ್ಲ ಮತ್ತೆ ಇಲ್ಲ ಸ್ವಲ್ಪ ದೊಡ್ಡವರಾದಂಗೆಲ್ಲ ತಿಳ್ಕೊತಾರಿ.
ಇಲ್ಲ, ಎಲ್ಲ ಅವ್ರದ್ದು
ಈಗ ಪಿಲ್ಲುನಾಗ ಸ್ನೇಹ ಆಗೋಪನ್ ಮಾಡಲ್ರಿ, ಆಕಿ ಭಾಳ ಸೈಲೆಂಟ್ ಅದ, ಗಪ್ಪ ಕುಂಡಿರ್ತಾಳ್ರಿ.
ಮಾಡಲ್ರಿ. ಹ್ಞೂ, ನಮ್ಮ ಪೂರ್ಣ ಹಂಗೆ ರೀ. ಕೆಲವು ಗಂಡಸ್ ಮಕ್ಳು ಭಾಳ ಮಾಡ್ತಾರೆ.
ನಾನಾ ಇನ್ನ ಸೈಲೆಂಟ್ ಮಾರಿ ಸಪ್ ಮಾಡಿದ್ರ ಕಾ ಮಮ್ಮಿ ಕಾ ಟೆನ್ಷನ್ ಅಲ್ಲೇ ಕಾ ಜೌದೇಗ ಅಂತಾಳ್ರಿ ಆಕಿ.
ಅಲ್ಲೇ ನಿಂದ್ರಪ್ಪ.
ಈಗ ಹೋಗ್ಯಾಳ ಅಂತಂದ್ರ ಈಗ ತೂ चांगला ರಾ ಮಮ್ಮಿ डोकं दुखत, एडिटिंग करू नको, जाऊ दे, एक दिवस सुट्टी घेता.
ಹಾಂ,
ಏನ್ ಮಾಡ್ತಾಳ್ರಿ, ಬಾ ಬಾಜು ಮಾಡ್ತಾ. ಏ
ಬೀಳಂಗಿತ್ತಿರ.
ನೀವೇನಲ್ರಿ, ಹುಡುಗ್ಯಾರಂಗ ಹುಡುಗರು ಆಗಲ್ರಿ.
ಆಗಲ್ರಿ ಆಗಲ್ರಿ, ಹೆಣ್ಮಕ್ಳು ಇರ್ಬೇಕ್ರಿ.
ಇವ್ ಬೇಕ್ರಿ ಅವ.
ನಮಗೆ ಅದೊಂದು ಪೈಲ ಹುಟ್ಟಿತ್ತಲ್ರಿ, ಲಕ್ಷ್ಮಿ ಹುಟ್ಟು ಬಂದಂಗ್ರಿ ನಮ್ಮ ಮನೆಗೆ ಈಕಿ.
ಹಾ, ಮತ್ತ ನಮ್ಮ ಅಕ್ಕಿ ಸಂಗೆ ಆಗ್ಯಾಳ ನೋಡ್ರಿ. ಅಕ್ಕಿ ಹುಟ್ಟಿದ ಮ್ಯಾಗ ಲೈಫ್ನ್ಯಾಗ ಸ್ವಲ್ಪ ಬದಲಾವಣೆಗಳು ಚಾಲು ಆಗ್ಯಾವ. ಇವ ಹುಟ್ಟಿದ ಮ್ಯಾಗ ಅಂಕರು ತೀರೆ ಗಂಡ ಹೇಳದಲ್ರಿ ಮತ್ತ.
ಹಾಂ, ನಮ್ಗೆ ಈಗ ನೋಡಿದ್ರಿ 10 ವರ್ಷ ನಡೆದು ಏನು ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಅಂದ್ರಿ. ಇವಾಗ ಒಂದು 2 ವರ್ಷ, ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಬಟ್ಟೆ ಹಾಕೊಂಡ್ರಿ ನಮ್ಮ ಯಜಮಾನ್ರು.
ಅಂಡ ಹಾ ರೀ.
ಹಾಂ, ಅವ್ರಿಗೆ 3 ವರ್ಷ ಸ್ಟಾರ್ಟಿಂಗ್ ಐತ್ರಿ ಈಗ. ಅದಾದ್ಮ್ಯಾಗ ಹೋದ ವರ್ಷ ನಮ್ಮ ತುಲಿ ಹಾಕೊಂಡ್ ನೋಡ್ರಿ. ನಮ್ಮ ತುಲಿಗೆ ನಮ್ಮ ಬಟ್ಟೆ ಹಾಕಿದೆ 2 ತಿಂಗಳ.
ಹೆಣ್ಣು ಹುಡುಗರಿಗೆ ನಡೀತದ್ರಿ.
ಆಕಿ ಮುಂದೆ ನಡೆಯಲ್ರಿ ಈಗ ಅಂದ್ರೆ ಸ್ಟಾರ್ಟಿಂಗ್ ನಡೀತದ್ರಿ, ಮುಂದೆ ದೊಡ್ಡಕ್ಕಾದ್ರೆ ನಡೆಯಲ್ಲ ಅಂತ್ರಿ.
ಈಗ ನಡೆಯಲ್ಲ, ಈಗ ನಡೆಯಲ್ಲ. ಸಣ್ಣ ಹುಡುಗರ್ದಾಗ ಏನ್ ನಡೀತದಂತಾರ.
ಭಾಳ ಅಂದ್ರೆ ಭಾಳ ರೀ ಅಯ್ಯಪ್ಪ ಸ್ವಾಮಿ. ನಾವು ಅಯ್ಯಪ್ಪ ಸ್ವಾಮಿ ಯಾವಾಗ ನಾವು ಮಾಡ್ಲತ್ತೇವೆ ನೋಡ್ರಿ, ನಮ್ಮ ಲೈಫೇ ರಿಟರ್ನ್ ಟರ್ನ್ ಆಗಿಬಿಡ್ತ್ರಿ ಒಮ್ಮೆ ನಮ್ಮಲೆ.
ಚಲೋ ಆಗ್ತದ್ರಿ.
ಭಾಳ ಅಂದ್ರೆ ಭಾಳ ಪರಿಸ್ಥಿತಿ ಇತ್ತು.
ನಂಗೂ ರಾಯರ್ ನೋಡ್ರಿ, ನನ್ ಜಗಲಿ ಸಣ್ಣ ಅಂತೇಳಿ ಅವ್ರು ಅದು ಸಮಯ ಅಬ್ಸರ್ವ್ ಮಾಡಿ ಅಷ್ಟ್ ಕೊಟ್ಟಾರಿ, ಚರಿತ್ರೆ ಬುಕ್ಕ ಕೊಟ್ಟಾರ.
ನಾವು
ಇದು ನಮ್ಮಲ್ಲೇ
ನಾವ್ರೇ ಸುಮ್ ಇಲ್ಲಿ ಮನೆಗೆ ಮನೆ ಇಟ್ಟು ಸೇಮ್ ರೀ, ಕೆಳಗೆ ಮಾಡ್ತಿದ್ದೇವ್ರಿ ಮೊದ್ಲ ಕೆಳಗೆ ರೀ.
ನೋಡೀನ್ರಿ ನಾ ನಿಮ್ದು ಗಣಪತಿ ಅದು ಎಲ್ಲಾ ಚಂದ ನೋಡಿನ್ರಿ.
ಇವಾಗ ಮೊನ್ನೆ ಒಂದು ದಸರಾಗ ರೀ
ಕೃಷ್ಣ ಅಲ್ಲಲ್ರಿ, ಕೃಷ್ಣ ಕೃಷ್ಣ ಅಲ್ರಿ, ಗಣಪತಿ ರೀ, ಈ ದೊಡ್ಡದು ವಿಗ್ರಹ.
ಗಣಪತಿ ಅದ ರೀ, ಗಣಪತಿ ಅದ ರೀ, ಅದು ದೊಡ್ಡದೊಂದು ಗಣಪತಿ ರೀ.
ಹಾ,
ಇವಾಗ ಒಂದು 6 ತಿಂಗಳ ಐತ್ರಿ ನಾವು ಅದು ಮನೆ ಚೌರಿ ಅಂತಂದ್ರಿ.
ಚೌರ
ಮೊದ್ಲು ಮನೆ ಮ್ಯಾಗೆ ಮಾಡ್ತಿದ್ದೇವ್ರಿ.
ಮತ್ರಿ ಅದು ನೀವು ದೊಡ್ಡದು ಆಕಾರ ಮಾಡಿ ಇದು ಮಾಡಿದ್ರು ಉಪಯೋಗ ಇಲ್ರಿ.
ಈಗ ಮಂದಿ ಮನೆ ಬಾಡಿಗೆ ಮನ್ಯಾಗ.
ಮನ್ಸಿನ ಭಕ್ತಿ ಐತಲ್ಲ, ನೀವ್ ಒಂದ್ ಕಲ್ಲಿಟ್ಟು ಪೂಜೆ ಮಾಡಿದ್ರು ದೇವ್ರ ವರ ಕೊಡ್ತಾನ್ರಿ.
ಇಲ್ಲ ಇಲ್ರಿ. ಹಾಂ, ಕಲ್ಲಿಟ್ಟು ಪೂಜೆ ಅದಕ್ಕೆ ಹಂಗಾಗಿ ನಾನು ಎಲ್ಲರೂ ಅಂದ್ರು, ಅವ್ರೆಲ್ಲರೂ ಏನಂದ್ರು ನಮ್ಗೆ, ನೀ ಏನು ಕೆಳಗೆ ಮಾಡತ್ತಿಲ್ಲ, ಎಲ್ರಿ ಮ್ಯಾಗ ಮಾಡಕು ಮ್ಯಾಗ ಮಾಡಕು.
ನಾ ಏನ ನಾಷ್ಟಾ ಕೊಡ್ತೀನಂತ.
ನಾವು ಮ್ಯಾಗ ಅದ್ರ ನಮ್ಗೆ ಅಷ್ಟು ಅನುಕೂಲ ಆಗಲ್ರಿ. ಎಲ್ಲಿ ಮ್ಯಾಗ ಎಲ್ಲಿ ಇಡ್ಬೇಕು ಮಾಡ್ನ್ಯಾಗ ದೇವ್ರು ಇಡಬಾರ್ದ್ರಿ. ಇಟ್ರೆ ಕೆಳಗೆ ಇಟ್ಟು ಮಾಡ್ಬೇಕು. ಅದು ಕೆಳಗೆ ಇದ್ರಿರ್ಲಕ್ಕ ಕೆಳಗೆ ನಮ್ಗೆ ರಂಗೋಲಿ ಹಾಕೋದು ಅದು ಹಾಕೋದು ಭಾಳ. ಈ ಮ್ಯಾಗ ಆದಾಗನ ಬರೀ ಇಷ್ಟು ಮಾಡೋದು ಇಡೋದಾಗ್ತದ್ರಿ.
ಇಲ್ ತಗೋರಿ, ಹೆಂಗ್ ಬರ್ತದ್ರಿ, ಹಿಂಗ್ ಇದ್ದದ್ರಾಗ ಇದ್ದಂಗ ಮಾಡೋದ್ರಿ ಮತ್ತೆ, ಹೌದಿಲ್ರಿ?
ಹಂಗಾಗಿ ನಾವು ಕೆಳಗೆ ಮಾಡ್ತೀವಿ ರೀ. ಸ್ವಂತ ಮನೆ ಆಗ್ಬೇಕು ಅವಾಗ ಒಂದು ಮೊದಲು ದೇವ್ರ ಜಲ್ದಿ ಕಟ್ಟಬೇಕನ್ನೋದೇ ಭಾಳ ಅದ ರೀ.
ಆತದ್ ತಗೋರಿ. ಈಗ ನಾವು ಎಷ್ಟ್ರಾಗೆ ಬಂದಿದ್ದೇವ್ರಿ, ಈಗ ಚಲೋ ಆಗ್ಯದ ನೋಡ್ರಿ. ಹಂಗ ನಿಮ್ದು ಬಿ ಆತದ್ರಿ.
ಭಾಳ ಆಗ್ಬೇಕನ್ನೋದ್ರಿ. ಆಯ್ತಂದ್ರೆ ಭಾರಿ ಖುಷಿ ಆಯ್ತು ನೋಡ್ರಿ.
ಹೇಳ್ಬೇಡ ಯಾರಿಗೆ.
ಆತದ್ರಿ.
अब इधर पे छुपने की जगह नहीं है ना। कहाँ चला? ए, क्या हुआ? क्या हुआ? करे ए पकड़ गया। ए।
ಇವತ್ತು ನೀವು ನಾಷ್ಟ ಮಾಡ್ಬೇಕು ನೋಡ್ರಿ ಸುಮ್ಮನೆ. ಹೈರಾಣ ಆಗ್ತದ್ರಿ ನಿಮಗೆ.
ಅಯ್ಯೋ, ಅದ್ರಾಗ ಏನಾಯ್ತು ಬಿಡ್ರಿ ಹೈರಾಣ. ನೀವು ಬರೋದ್ ಹೆಚ್ಚ, ಮಾಡೋದ್ ಹೆಚ್ಚ.
ಹಾಂ, ಊಟ ಮಾಡಿನೇ ಬಂದಿದ್ದೇವ್ರಿ ನಾವು.
ಉಂಡ್ರಿ ನಡ್ರಿ ಅಂತ ತಗೊಂಡಂತ. ಓಕೆ ರೀ, ಸ್ವಲ್ಪ ನಾಷ್ಟ ಮಾಡಿಕೊಟ್ಟು ಮತ್ತೆ ಸಿಗ್ತೀನಿ.